ಎಲ್ರಿಗೂ ನಮಸ್ಕಾರ.
ಸರ್, ಯಾವುದೇ ಕಮಿಷನ್ ಇಲ್ಲದೆ ಆ್ಯಪ್ ಹೆಂಗ್ ರನ್ ಮಾಡ್ತಾ ಇದೆ ಸರ್ ಕಂಪನಿ? ಇಷ್ಟು ದೊಡ್ಡ ಆ್ಯಪು, ಮಾರ್ಕೆಟಿಂಗ್ ಆ್ಯಪ್ ಹೆಂಗ್ ರನ್ ಮಾಡ್ತಾ ಇದೆ? ಅದೊಂದು ಕ್ವಶನ್ ನನ್ನ ಕಡೆಯಿಂದ ಇದೆ ಸರ್, ಪ್ಲೀಸ್.
ಸರ್, ಮೇನ್ಲಿ ನೋಡಿ, ಇವಾಗ ನಾನು XYZ ಬೇರೆ ಆ್ಯಪ್ಸ್ ಇದೆ, ಅದ್ರ ಬಗ್ಗೆ ನಾನು ಹೇಳಬೇಕಾಗಿದ್ರೆ ಪರ್ ಡೇ 20% ಚಾರ್ಜ್ ಮಾಡ್ತಾರೆ. ಮೇನ್ಲಿ ನಾನು ಇವಾಗ 2000 ಪರ್ ಡೇ ದುಡಿತೀನಿ ಅಂದರೆ 200 ಅವ್ರಿಗೆ ಕೊಡಬೇಕಾಗತ್ತೆ ಫಸ್ಟೇ. ಸೊ ಅದರಲ್ಲಿ ನಮ್ಮ ಯಾತ್ರಿಯಲ್ಲಿ ಅದು ಆ ಥರ ಏನೂ ಇಲ್ಲ, ಅವರೇನು ಅನ್ಲಿಮಿಟೆಡ್ ರೈಡ್ಸ್ ಕೊಡ್ತಾ ಇದ್ದಾರೆ. ಇನ್ನೊಂದೇನಂತ ಹೇಳಿದ್ರೆ ಕೆಲವ್ರದ್ದು ಆ್ಯಪು ಕ್ರ್ಯಾಶ್ ಆಗುತ್ತೆ ಪೀಕ್ ಟೈಮ್ಸಲ್ಲಿ, ಬಟ್ ನಮ್ಮ ಯಾತ್ರಿ ಏನೂ ಆ ಥರ ಆಗಲ್ಲ. ಅದೊಂದು ಅಡ್ವಾಂಟೇಜ್ ಇದೆ. ಹಾಗೆ ಡಿಸ್ಅಡ್ವಾಂಟೇಜ್ ಕೂಡ ಇದೆ. ಬಟ್ ನೋಡಿ, ನಮ್ಮ ಆ್ಯಪು ಇನಿಷಿಯಲ್ ಡೇಸು ಎಷ್ಟಿದೆ ತುಂಬ ಚೆನ್ನಾಗಿದೆ. ನಾನು ಹೇಳ್ಕೊಳ್ಳೋದು ಏನಂತ ಹೇಳಿದ್ರೆ ಎಲ್ಲರೂ ಶಿಫ್ಟ್ ಆದರೆ ಚೆನ್ನಾಗಿರುತ್ತೆ ಅಂತ.
ಬೇರೆ ಆ್ಯಪ್ಗಳು ಕಂಪೇರ್ ಮಾಡಿದ್ರೆ ಸರ್ 20-25% ಕಮಿಷನ್ ತಗೊಂತಾ ಇದ್ರು. ಅಂದ್ರೆ ಇವಾಗ 20 ಕಿಲೋಮೀಟರ್ಗೆ ಅಂದಾಜು ನಮಗೆ 400 ರೂಪಾಯಿ ಕೊಡೋ ಜಾಗದಲ್ಲಿ ಸರ್ ಇವಾಗಲೂ 300, 320 ರೂಪಾಯಿ ಕೊಡ್ತಾರೆ. ಈ ಸಿಟಿಯಲ್ಲಿ ನಿಮಗೆ ಗೊತ್ತಿದೆ ಸರ್, ಹೆವಿ ಟ್ರಾಫಿಕಲ್ಲಿ ಕಿಲೋಮೀಟರ್ಗೆ 20 ರೂಪಾಯಿ ಇಲ್ದಂಗೆ ಓಡ್ಸೋಕ್ಕಾಗಲ್ಲ ಸರ್ ಗಾಡಿನ.
ಇವಾಗ ಎಕ್ಸಾಂಪಲ್, ನಾನು ಮೊನ್ನೆ ನಮ್ಮ ಯಾತ್ರೆಯಲ್ಲಿ ನಾನು ರೈಡ್ ತಗೊಂಡು 780 ರೂಪಾಯಿ ನಾನು ಕೋರಮಂಗಲದಿಂದ ಏರ್ಪೋರ್ಟ್ಗೆ ಹೋದೆ. 780 ರೂಪಾಯಲ್ಲಿ 50 ರೂಪಾಯಿ ತಗೊಳ್ಳಿ ಸರ್, ಏನು ಅನ್ಸಲ್ಲ. ಯಾಕಂದ್ರೆ ಕಮಿಷನ್ ಇಲ್ಲ, ಏನು ಇಲ್ಲ. ನೋಡಿ, ನೀವು ಇಷ್ಟು ಕಷ್ಟಪಟ್ಟು ಮಾಡಿ ಕೆಲ್ಸದವ್ರು ಕೂತ್ಕೊಂಡು ಇವೆಲ್ಲ ಆ್ಯಪ್ಗಳು ಮಾಡಿ ಇದೆಲ್ಲ ಮಾಡಿ ನಾವು ಕ್ಯಾಬ್ ಡ್ರೈವರ್ಗೂ ಗೊತ್ತಾಗತ್ತೆ ಸರ್, ಅತಿಯಾಗಿ ತಗೊಂಬಾರ್ದು.
ಯಾಕಂದ್ರೆ ಗಾಡಿ ಮೈಲೇಜ್ ಡ್ರಾಪ್ ಆಗುತ್ತೆ sir, plus diesel petrol rate ಎಲ್ಲ ಜಾಸ್ತಿ ಆಗಿದೆ.
ಮೇನ್ಲಿ ನಾವು ಬರೀ ಡೀಸೆಲ್ದಲ್ಲ, ಗಾಡಿದು ನೋಡಬೇಕಾಗುತ್ತೆ. ಸೊ ಅದರಿಂದ ನಾವು ಬರೀ ಕೊಡೋ ಕಮಿಷನ್ನ ತೆಗ್ಬಿಟ್ಟು ಗಾಡಿ ಮೇಂಟೆನೆನ್ಸ್ ಅಂತ ಇಟ್ಕೋಬಹುದು.
ಅದರಲ್ಲಿ 5,000 ದುಡಿಯೋ ಜಾಗದಲ್ಲಿ ಅಲ್ಲಿ ಎಲ್ಲೋ 5,000ಕ್ಕೆ ನಾವೇನು ಮಾಡಿರ್ತೀವಿ, ಕಮ್ಮಿ ಅಂದ್ರೂ ಒಂದು 600-700 ಕಮಿಷನ್ ಕಟ್ಟಿರ್ತೀವಿ ಸರ್. ಇದರಲ್ಲಿ ಪರ್ ಡೇ ಫುಲ್ ಡೇ ಅಂತಂದ್ರೆ ನಮ್ಗೆ 45 ರೂಪಾಯಿ ಲಾಸ್ ಆಗಲ್ಲ ಸರ್. ಎಲ್ಲೋ ಟೀ ಕುಡ್ಬಿಟ್ಟು ಹಾಳು ಮಾಡಿರ್ತೀವಿ ಸರ್ ಕಾಸನ್ನ ನಾವು, ಕರೆಕ್ಟ್ ಅಲ್ವಾ?
ಚೆನ್ನಾಗಿದೆ ಸರ್, ಒಂದು ಡಿಫ್ರೆನ್ಸಿಯೇಷನ್ ಕ್ರಿಯೇಟ್ ಆಗುತ್ತೆ, ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್ ಸಿಗುತ್ತೆ, ಅವ್ರಿಗೆ ಯಾವ್ದು ಬೇಕು ಅಂತ ಗೊತ್ತಾಗುತ್ತೆ. ಸುಮ್ಮನೆ ಅದಕ್ಕೆ ಬೇರೆ ಹೆಸರು ಕೊಟ್ಬಿಟ್ಟು ಇದು ಮಾಡಿಲ್ಲ, ನೀವು ಕರೆಕ್ಟಾಗಿ ಡಿಫ್ರೆನ್ಶಿಯೇಟ್ ಮಾಡಿದ್ದೀರಾ, ಅದೊಂದು ಚೆನ್ನಾಗಿದೆ. ನೋಡಿ, ಪ್ರತಿಯೊಂದು ಕಡೆಗೆ ಒಂದೇ ಆ್ಯಪಲ್ಲಿ ರೈಡ್ ಸಿಗುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡಿ, ನಾನು ಒಂದು XYZ app, ಆ ಆ್ಯಪಲ್ಲಿ ಒಂದು 100 ರುಪೀಸ್ ಪೇ ಮಾಡಿದೆ, ನಿಮ್ಮ ಆ್ಯಪಲ್ಲಿ ಒಂದು 50 ರುಪೀಸ್ ಪೇ ಮಾಡಿದೆ ಫಾರ್ ಎಕ್ಸಾಂಪಲ್ಲು. ಸೊ ನನಗೇನು ಅದರಲ್ಲಿ ಏನೂ ಪ್ರಾಬ್ಲಮ್ ಇಲ್ಲ. ಏನಂತ ಹೇಳಿದ್ರೆ ನೋಡಿ, ಎಷ್ಟು ದಿನ ಫ್ರೀ ಇತ್ತು, ಚೆನ್ನಾಗಿತ್ತು, ಆ ಥರ ಇದೆ. ಬಟ್ ಏನಂತ ಹೇಳಿದ್ರೆ ನಾವೊಂದು ವಸ್ತುನ ಯೂಸ್ ಮಾಡ್ತಿದೀವಿ ಅಂದ್ರೆ ಅದ್ರ ಕಾಸ್ಟ್ ನಾವು ಪೇ ಮಾಡಬೇಕಾಗತ್ತೆ. ಮೇನ್ಲಿ ಏನಂತ ಹೇಳಿದ್ರೆ ಕಮಿಷನ್ ಇಲ್ವಲ್ಲ ಸರ್.
ಯಾಕಂದ್ರೆ ನಮ್ಮಿಂದನೂ ನಮಗೂ ಜೀವನ ಕೊಟ್ಟಿದ್ದಾರೆ ಅಂದ್ರೆ ನಮ್ಮಿಂದನೂ ಅವ್ರಿಗೂ ಜೀವನ ಇರುತ್ತಲ್ಲ ಸರ್.
ಯಾಕಂದ್ರೆ ಯಾವುದೇ ಆ್ಯಪ್ಗಳು ಆಫೀಸಲ್ಲಿ ಕರೆದು ಯಾರು ಹೇಳಲ್ಲ, ಅವ್ರು ನಮ್ಗೆ ಕೇಳಿ ಇಟ್ಟಿರೋದ್ರಿಂದ ದಯವಿಟ್ಟು ಕರ್ನಾಟಕದ ಆ್ಯಪನ್ನ ನಾವು ಬೆಳೆಸೋಣ, ದಯವಿಟ್ಟು ಸಪೋರ್ಟ್ ಮಾಡಿ.
ನನ್ನ ಕಡೆಯಿಂದ ಕೊಡೋದಿಷ್ಟೇ ಸರ್. ಬನ್ನಿ, ನಮ್ಮದೇ ಆದ ಆ್ಯಪು, ನಮ್ಮ ಡ್ರೈವರ್ಗಳಿಂದ ಹುಟ್ಟಿರೋ ಆ್ಯಪ್ನ ಬೆಳೆಸೋಣ, ಉಳಿಸೋಣ, ಚೆನ್ನಾಗಿ ದುಡೀರಿ, ಕೈ ತುಂಬ ಸಂಪಾದನೆ ಮಾಡಿ ಸರ್. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ.